ಒಳ್ಳೆ ಗಾಂಜಾ ಹೊಡೆಯೋಂಥರನ ಇದೆಯಾ ನೀನು? ಜೋರಾಗಿ ಗಾಳಿ ಬಂದ್ರೆ ಹಾರ್ಕೊಂಡು ಎಲ್ಲ ಬೀಳೋಂಥರ ಇದೆಯಾ ನೀನು? ಗಾಂಜಾ ಮಾಡ್ತಿದ್ಯಾ, ಅದಕ್ಕೆ ನಡಕ್ತಾನೆ ಲೇವ್ನ.
ಇಲ್ಲ ಅಣ್ಣ, ಕರ್ನೆ ಅಣ್ಣ.
ಏ ನೋಡ್ಲೆ ಶರಣ, ಇನ್ನೊಂದ್ಸರಿ ನೀನು ನಾವು ಹುಡುಗರಿಗೆಲ್ಲ ಹಾಳು ಮಾಡಬಾರ್ದಲ್ಲೇ ಶರಣ. ಏನ್ ಡ್ಯಾನ್ಸರ್ ಗಾಂಜಾ ಹೊಡಿಲ್ವಾ?
ಮಾತ್ ಕರೆಕ್ಟಾಗಿ ಮಾತಾಡಿ,
ಕರೆಕ್ಟಾಗಿ ಚಾಪೆ.
ನಾನು ಗೊತ್ತಿಲ್ಲ, ಯಾರು ನೀವು?
ಎಲ್ಲಿ ಸಿಗುತ್ತೆ? ಎಲ್ಲಿ ಸಿಗುತ್ತೆ?
ಏನು
ಗಾಂಜಾ?
ಏ ನಮ್ಗೆ ಗೊತ್ತಿಲ್ಲ.
ಗಾಂಜಾ ಗೊತ್ತಾ?
ಏ ನಮ್ಗೆ ಗೊತ್ತಿಲ್ಲ.
ಇವನು ಓಡಿಸ್ಬೇಕು, ಚಿಕ್ಕ ಹುಡುಗನಿಗೆ ಓಡಿಸ್ಬೇಕಾ ಬೇಡ? ಓಡಿಸ್ಬಾರ್ದಲ್ಲ, ಓಡಿಸ್ಬಾರ್ದಲ್ಲ ಚಿಕ್ಕ ಹುಡುಗನಿಗೆ. ಇದು ಗಾಂಜಾ ಗೊತ್ತಾ? ಗಾಂಜಾ ಇವನು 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 ಓಡಿಸೋಣ ಅಂತ ತಪ್ಪು ಮಾಡಬಾರ್ದು ತಾನೆ?
ನನ್ಗೆ ಗೊತ್ತಿಲ್ಲ.
ಮಕ್ಕಳಿಗೆಲ್ಲ ಗಾಂಜಾ ಓಡಿಸ್ಬಾರ್ದು ತಾನೆ?
ಮತ್ತು ನೀವೇ ಅಷ್ಟೇ
ಮಕ್ಕಳೇ ಅಷ್ಟೇ, ದೊಡ್ಡವರಲ್ಲಿ ಹೊಡಿಬಾರ್ದು. ಹಾಂ, ಅವ್ರಿಗೆ ಹೇಳಿ, ಯಾರು ಯಾರಿಗೂ ಕಲ್ಸ್ಕೊಡ್ಬಾರ್ದು ಗಾಂಜಾ ಹೇಳಿ.
ಹೌದಾ? ಅಲ್ಲ ನಾನು ಅಲ್ಲ, ನೀವೇ ಅಷ್ಟೇ ಮಕ್ಕಳು ಅಲ್ಲಪ್ಪ, ದೊಡ್ಡವ್ರು ನೀವು.
ಹೌದು.
ಈ ನಾವು ಮುದಿಯರು, ಮುದಿಯರು ಏನು ತಿಳಿತೈತಿ ಅಣ್ಣ?
ತಪ್ಪ
ಮುದಿಯರು ಏನು ತಪ್ಪಿಲ್ಲ ಅಣ್ಣ. ಶಿವ
ಟೀ ಕುಡಿತೀಯಾ? ಟೀ ಕುಡಿತೀಯಾ? ಬಾ, ಇಲ್ಲಿ ಇರುತ್ತೆ. ನಾಷ್ಟ ಮಾಡ್ದಾ? ನಾಷ್ಟ ಮಾಡಂಗಿದ್ರೆ ಮಾಡು. ನಾಷ್ಟ ಮಾಡ್ತೀಯಾ? ತಗೋ ಏನಾದ್ರು ನಾಷ್ಟ. ಯಾರೋ ನೋಡು, ಯಾರು ಯಾರು? ಏ ಯಾಕೋ ಗಾಂಜಾ ಕಳಿಸ್ಕೊಟ್ಟಿದ್ದು? ಏ ಯಾಕೋ ಗಾಂಜಾ ಕಳ್ಸ್ಕೊಟ್ಟಿದ್ದು?
ಯಾರಣ್ಣ?
ಹಾಂ, ನಮ್ಮ ಹುಡುಗನ ಯಾಕೆ ಗಾಂಜಾ ಕಳ್ಸ್ಕೊಟ್ಟಿದ್ದು?
ಯಾರಿಗೆ? ನಾನೇ ಕೊಡ್ಸಿಲ್ಲ ಅವ್ರಿಗೆ.
ಹಾಂ, ಯಾರು ಗಾಂಜಾ ಯಾರು ಕಳ್ಸ್ಕೊಟ್ಟಿದ್ದು? ಇವನು.
ನಮಗೇನು ಗೊತ್ತು?
ಏಯ್ ಯಾರು? ಏಯ್ ನೋಡು, ಏನು ಗೊತ್ತಿಲ್ಲ.
ಎಷ್ಟ್ ಚೆನ್ನಾಗಿ ಕೂತವ್ರು ನೋಡು.
ಹಾಂ, ಟೀ ಕುಡ್ಬಿಟ್ಟು ಆರಾಮಾಗಿ ಕೂತಿದ್ದೀರ, ಇವನ್ನ ಗಾಂಜಾ ಕುಡಿಸ್ಬಿಟ್ಟು. ಏಯ್ ಯಾಕೋ? ಏಯ್ ಒಂದು ನಿಮಿಷ ನಿನ್ಕೊಳ್ಳಲೇ. ಏಯ್ ನಿನ್ಕೊಳ್ಳಲೇ. ಯಾಕೆ ಗಾಂಜಾ ಕಳ್ಸ?
ಯಾವಣ್ಣನು ನೋಡೋಣ, ಇಲ್ಲ ನೋಡ್ತೀನಿ ನೋಡು, ಸರಿ ನೋಡ್ತೀನಿ.
ಏ ಇಲ್ಲಿ ನೋಡಲೇ. ಏಯ್ ಗಾಂಜಾ ಕಳ್ಸ್ಕೊಟ್ಟಿದ್ದು
ನಿನ್ನೆ ಕೊಟ್ರೆ ಸಕ್ಕತ್ತಾಗಿತ್ತದು.
ಅಣ್ಣ ಯಾರು ಕೊಡ್ಸಿದ್ರು? ಯಾಕಂತ
ನಿನಗೈತೆ ಇರು. ಗಾಂಜಾ ಕಳ್ಸ್ಕೊಟ್ಟವನೆ, ಗಾಂಜಾ ಕಳ್ಸ್ಕೊಟ್ಟವನೆ.
ಗೊತ್ತಿಲ್ಲ ಅಣ್ಣ.
ಸುಮ್ಮನೆ ಹೇಳ್ತಾರ.
ಸುಮ್ಮನೆ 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 ಇಲ್ಲಿಂದ ಹಾಕಿ ಹಿಂಗ್ ತೆಗಿತೀನಿ. ಸುಮ್ಮನೆ ಸುಮ್ಮನೆ ಇಲ್ಲಿಂದ ಹಾಕಿ ಹಿಂಗ್ ತೆಗಿತೀನಿ. ಗಾಂಜಾ ಕಳ್ಸ್ಕೊಡ್ತೀಯ ನೀನು ನಮ್ಮ ಹುಡುಗನಿಗೆ?
ಯಾರು ಕೊಡ್ಸಿದ್ರು ಗಾಂಜಾ?
ನೋಡಿ ಹೆಂಗ್ ಆಡ್ತಾನ ನೋಡಿ ಅವ್ನು ಒಳ್ಳೆ.
ಇಲ್ಲ ನೋಡು, ಏ ಇಲ್ಲಿ ನೋಡಲ್ಲಿ, ಏನು ಗಾಂಜಾ ಯಾಕೆ ಕಳ್ಸ್ಕೊಟ್ಟಿದ್ದು?
ಯಾರು ಗಂಜಾ ಕೊಡ್ಸಿಲ್ಲ ಆಯ್ತಾ? ನನ್ಗೆ ಗೊತ್ತಿಲ್ಲ, ಇವಾಗ ಒಂದು ಕೂತಿದ್ದೀನಿ. ಅವ್ನು ಯಾರು ನೋಡಿ.
ಯಾವ ಊರಲ್ಲಿ?
ಇದೇ ಊರಕ್ಕೆ.
ಹೇ ಏ ಯಾವ ಊರಲ್ಲಿ?
ಇಲ್ಲೇ ಇರೋದು. ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದಲ್ಲೆಲ್ಲ ಈ ಥರ ಮಾಡ್ತಾರೇನೋ, ಗಾಂಜಾ ಕಳ್ಸ್ಕೊಡ್ತಾರ?
ಗಾಂಧಿ ಯಾರನ್ನ ಕೊಡ್ಸಿದ್ದೆ ಅವ್ನಿಗೆ? ನಾನು ಬಂದು ಇವಾಗ ಕೂತಿದ್ದೀನಿ, ಅವ್ನು ಯಾರಂತ ನನಗೆ ಗೊತ್ತಿಲ್ಲ ನಂಗೆ.
ಹೇಳ್ತಾವನಲ್ಲ
ನನ್ನ ಮೇಲೆ. ಏಯ್ ಇರು ಇರು, ಇವನ್ ಮೇಲೆ ಆಣೆ ಕೇಳು. ಏನಣ್ಣ ಈ ಕಡೆ ಬನ್ನಿ ಅಣ್ಣ.
ನಮ್ಮ ಮೇಲೆ ಆಣೆ ಬಿಟ್ಟು ಹೇಳ್ತೀನಿ.
ಈ ಕಡೆ ಬನ್ನಿ. ಗಾಂಜಾ ಕಳ್ಸ್ಕೊಡ್ತಾನೆ, ಎಷ್ಟು ಧೈರ್ಯ ನಿನಗೆ ಗಾಂಜಾ ಕಳ್ಸ್ಕೊಡ್ತೀಯ ನೀನು?
ನನ್ನ ಹತ್ರ ಗಾಂಜಾ ಇದೆ ಅಂತ ನಿಮ್ಗೆ ಗೊತ್ತಾ? ನನಗೆ ಕೊಡ್ಸಿಲ್ಲ.
ಒಳ್ಳೆ ಗಾಂಜಾ ಹೊಡೆಯೋಂಥರನ ಇದೆಯಾ ನೀನು? ಜೋರಾಗಿ ಗಾಳಿ ಬಂದ್ರೆ ಹಾರ್ಕೊಂಡು ಎಲ್ಲ ಬೀಳೋಂಥರ ಇದೆಯಾ ನೀನು?
ಏಯ್, ಗಾಂಜಾ ಯಾಕೋ ಕಳ್ಸ್ಕೊಟ್ಟೆ?
ಅಣ್ಣ, ಯಾರನ್ನ ಕೊಡ್ಸಿದವ್ರಿಗೆ?
ಏನು ಮೆತ್ ಮೆತ್ತಿಗೆ ಯಾರಿಗೋ ಫೋನ್ ಮಾಡ್ತಿದ್ದಿ?
ನಮ್ಮ ಬಾಬಾ ಫೋನ್ ಮಾಡ್ತಾ ಇದ್ದೀರಿ.
ಮಾಡು ಬಾಬಾ, ಕೊಡಿಲಿ.
ಮಾಡ್ಬಿಟ್ರೆ
ಟೀ ಕುಡಿತಿದ್ದಾ?
ಹಾಂ, ಇರಿ ಇರಿ.
ಕುತ್ಕೋ ಕುತ್ಕೋ.
ಹಾಂ, ಇರಿ.
ಏ ಇಲ್ಲ ಹೋಗಂಗಿಲ್ಲ, ಕುತ್ಕೋ.
ಹೋಗಕ್ ಬಿಡಲ್ಲ. ಏಯ್ ನಿಂಗೆ ಹೊಡೆದಾಕ್ಬಿಡ್ತೀನಿ.
ಕಾಲ್ ಕಟ್ ಮಾಡು. ಬ್ಯಾಗಲ್ಲಿ ಯಾರೋ ಇದ್ದಾರೆ.
ಹಲೋ, ಪ್ರ್ಯಾಂಕ್ ಮಾಡ್ತಾ ಇದ್ದೀರಾ?
ಹಾಂ,
ಯಾರು?
ಪ್ರ್ಯಾಂಕ್ ಮಾಡ್ತಿದ್ದ. ಆರಾಮಾಗಿ ಕುತ್ಕೊಂಡು ಪಾಪ ಟೀ ಕುಡಿತಾ ಇದ್ದವನ್ನ. ಏ ಬೈ, ಆ ಬೈ, ಇದು ತರಲೆ ನಾನು.
ಯಾವ ಚಾನಲ್?
ಟೀ ಕುಡಿ. ಹಾಯ್ ಹಾಯ್ ಮೇಡಮ್.
ಹ್ಞೂ,
Ma'am, ಯಾವ್ರು?
hi, ಇಲ್ಲಿ ಮಾಡಲ್ಲ.
ಏ ಮಾಡಪ್ಪ ಅಲ್ಲಿ.
ಯಾವ್ರು?
ಹಾಯ್, ಉತ್ತರ ಕರ್ನಾಟಕ, ರಾಯಚೂರು.
ಉತ್ತರ ಕರ್ನಾಟಕ, ರಾಯಚೂರು ಮಂದಿ. ನಮ್ಮ ರಾಯಚೂರು ಮಂದಿ ಯಾರಾದ್ರೂ ರಾಯಚೂರು ಮಂದಿ ನೋಡ್ತಿದ್ರೆ, ಯಾರಾದರೂ ರಾಯಚೂರು ಮಂದಿ ನೋಡ್ತಿದ್ರೆ ಇವ್ರಿಗೊಂದು ಸಲ್ಯೂಟ್ ಹೊಡೀರಿ.
ಹಾಂ, ನಿಮ್ಮೆಲ್ಲ ನೋಡಿದ್ದೀನಿ.
ಅಣ್ಣ ಬಿಡಿ ಹೊಡ್ಕೊಂಡು
ಯಾವ ಚಾನಲ್ ಅಂದ್ರಿ?
ತರ್ಲೇನು
ಮಾಡೋದೆಲ್ಲ ಮಾಡಿ ಸೈಲೆಂಟಾಗಿ ಬಂದು ನಿಂತ್ಕೊಂಡಿದ್ಯಾ ಇಲ್ಲಿ?
ಏನು ಅಣ್ಣ?
ಹಾಂ,
ಏನು
ನೀ ಏನಯ್ಯ ಗಾಂಜಾ ಕಳ್ಸ್ಕೊಡ್ತೀಯ ಅವನಿಗೆ?
ಏಪ ನಾ ಯಾಕೆ ಅಣ್ಣ?
ಏಯ್, ಇದು ನೋಡಿ ಹೆಂಗಿದೆ, ಮುಂದ್ಗಡೆ ಹಾಕಿದ್ರೆ ಹಿಂದ್ಗಡೆ ಬರಬೇಕು, ಮುಂದ್ಗಡೆ ಹಾಕಿದ್ರೆ ಹಿಂದ್ಗಡೆ ಬರಬೇಕು.
ಏ ಅಣ್ಣ, ನಮ್ಮ ನಮ್ಮ ಅಮ್ಮ ನಾಣೆಗೂ ಇಲ್ಲ ಅಣ್ಣ. ಏ ಇಲ್ಲ ಅಣ್ಣ, ನಾ ಏನು ಮಾಡಿಲ್ಲಣ್ಣ.
ಏನೇನು ಮಾಡಿ
ನಮ್ಮ ಅಮ್ಮ ನಾಣೆಗೆ ಅಣ್ಣ ಖರ್ನೆ ಏನು ಮಾಡಿಲ್ಲಣ್ಣ.
ಗಾಂಜಾ ಕಳ್ಸ್ಕೊಡ್ತೀಯ ಅವನಿಗೆ? ಆ ಎಷ್ಟು ದಿವಸದಿಂದ ಸಪ್ಲೈ ಮಾಡ್ತಿದ್ಯಪ್ಪ?
ಏ ಇಲ್ಲ ಅಣ್ಣ, ನಾ ಏನು ಮಾಡಿಲ್ಲ.
ಏ ಮಾಡಿದಿಲ್ಲೇ ನೀನು, ನೀನು ಗಾಂಜಾ ಸಪ್ಲೈ ಮಾಡಿದಿ ನೀನು.
ಏನು ಇಲ್ಲ ಅಣ್ಣ, ನಾ ಏನು ಮಾಡಿಲ್ಲ. ಇಲ್ಲ ಅಣ್ಣ, ನಮ್ಮ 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 ನನ್ನ ಅಣ್ಣಗೆ ಅಣ್ಣ ಏನು ಮಾಡಿಲ್ಲಣ್ಣ.
ಚಿಕ್ಕ ಹುಡುಗನಿಗೆಲ್ಲ ಹಾಳು ಮಾಡ್ತೀನಿ. ನನ್ನ ಮೇಲೆ ಹಣ ಕೇಳ, ನನ್ನ ಮೇಲೆ ಹಣ ಇಲ್ಲೇ ಅವನು.
ನಾಗ ಅಣ್ಣ ಸುಳ್ಳಲ್ಲ ಅಣ್ಣ, ನಮ್ಮ ಅಮ್ಮ ನಾಣೆಗೆ ನಾ ಏನು ಮಾಡಿಲ್ಲ ಅಣ್ಣ.
ಯಾವ್ರಲೇ ನೀನು?
ನಮ್ಮ ಗುಲ್ಬರ್ಗ ಅಣ್ಣ.
ಏಲೇ ಶಾಪುರೇನ?
ಇಲ್ಲ ಅಣ್ಣ, ಗುಲ್ಬರ್ಗ ನಮ್ಮದು ಹಾಂ ಅಣ್ಣ.
ಗುಲ್ಬರ್ಗ. ಏಲೇ ನೀನು ಏನು ಆಟ ಆಡ್ತಿದ್ದಿ ಶರಣಲೇ, ಅವನಿಗೆಲ್ಲ ಹಾಳು ಮಾಡ್ತೀನಿ ನೀನು?
ಏ ಇಲ್ಲ ಅಣ್ಣ, ನಾ ಏನು ಮಾಡಿಲ್ಲ ಅಣ್ಣ, ಕರ್ನೆ ಸುಳ್ಳಲ್ಲ.
ಏ ಸುಳ್ಳು ಹೇಳ್ತಲೇ, ಏ ಲೇ ಸುಳ್ಳು ಹೇಳಿದ್ರ ನೋಡೋ, ಇದು ಇಷ್ಟು ಉದ್ದ ಇದೆ ನೋಡು, ಇನ್ನೂ
ಏ ಇಲ್ಲ ಅಣ್ಣ, ನಾ ಅಣ್ಣ ಏನಣ್ಣ ಅಣ್ಣ, ಏನು ಮಾಡಿಲ್ಲ ಅಣ್ಣ, ಕರ್ನೆ ಸುಳ್ಳಲ್ಲ.
ಮತ್ತೆ ಗಾಂಜಾ ಎಲ್ಲ ಕಳ್ಸ್ಕೊಡ್ತೀಯಲ್ಲ ನೀವು?
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಾ ಏನು ಮಾಡಿಲ್ಲ ಅಣ್ಣ.
ಇವಳು ಇವನು ಅವತ್ತು ಏನು ಮಾಡವನ, ಇವನ ಹತ್ರದಿಂದ ದೂರದ ಓಡ್ ಬಂದಾನಲ್ಲೇ ಅವನ,
ಓ ಇವ್ರೇನದು?
ಏ ಇಲ್ಲ, ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಸುಳ್ಳಲ್ಲ ಅಣ್ಣ.
ಇವನ ಅವನ ನೋಡು. ಆ ಹುಡುಗನ ಸುಳ್ಳು ಹೇಳ್ತಾನಿಲ್ಲಲ್ಲೇ, ದೊಡ್ಡವ್ರು ಸುಳ್ಳು ಹೇಳ್ಬಾರ್ದಲೇ, ಚಿಕ್ಕ ಹುಡುಗರು ಸುಳ್ಳು.
ನಾ ಏನು ಮಾಡಿಲ್ಲ ಅಣ್ಣ ಕರ್ನೆ. ಏ ಇಲ್ಲ ಅಣ್ಣ, ನನಗೆ ಸುಳ್ಳು ಅಣ್ಣ, ದೇವ್ರ ಮಠ ಹೇಳ್ತೀನಿ ಅಣ್ಣ, ಏನು ಮಾಡಿಲ್ಲ.
ಯಾವ ದೇವ್ರ ಮೇಲೆ ಆಣೆ ಇಡ್ತೀರ?
ಈಗ ರಾಮನಾಥ ದೇವಸ್ಥಾನ ಅಣ್ಣ, ನಾ ಏನು ಮಾಡಿಲ್ಲ ಅಣ್ಣ ಕರ್ನೆ.
ರಾಮನವಮಿ? ಏ ಕರುಣೆ, ಏ ಇವನ್ ಯಾರೋ ಕರುಣೆ ಸಂಖ್ಯೆಯಲ್ಲೇನ?
ಅಣ್ಣ ಕರೆನೇನು
ಏ ಯಾವ ಕೆಲಸ ಮಾಡ್ತಿಲ್ಲ?
ನಾ ಪೇಂಟಿಂಗ್ ಕೆಲಸ ಮಾಡೋದಣ್ಣ.
ಯಾಕೆ ನಡಕ್ತೀಯ? ಯಾಕೆ ಗಾಂಜಾ ಮಾಡ್ತಿದ್ಯಾ ಅದಕ್ಕೆ ನಡಕ್ತಾನೆ ಅವನ.
ಅಣ್ಣ ನಾ ಏನು ಮಾಡಿಲ್ಲ ಅಣ್ಣ ಅತ್ತಲಿಗೆ. ಏ ಇಲ್ಲ ಅಣ್ಣ, ಕರ್ನೆ ಅಣ್ಣ, ಏನು
ಏ ನೋಡ್ಲೆ ಶರಣ, ಇನ್ನೊಂದ್ಸರಿ ನೀನು ನಾವು ಹುಡುಗರಿಗೆಲ್ಲ ಹಾಳು ಮಾಡ್ಬಾರ್ದಲ್ಲೇ ಶರಣ.
ಅಣ್ಣ ಇಲ್ಲ ಅಣ್ಣ, ಆಯ್ತು ತಪ್ಪಾಯ್ತು, ನಾ ಏನು ಮಾಡಿಲ್ಲ ಅಣ್ಣ.
ಹಾಂ, ಈ ಸರಿ ನಿನಗೆ ಬಿಡ್ತಾ ಇದ್ದೀನಿಲೇ ಏನ, ಇನ್ನೊಂದ್ಸರಿ ಅವನಿಗೆ ಹಾಳು ಮಾಡ್ದೆ ಏನ ನೀನು?
ಆಯ್ತು.
ಹಾಂ, ಮುಂದೆ ಹಾಕಿ ಹಿಂಗಡೆ ತೆಗಿತೀನಿಲೇ. ಹೆಂಗೆ ಹಾಕ್ತೀನಿ ಗೊತ್ತು ಹಿಂಗೆ, ಹಿಂಗೆ ಹಾಕ್ತೀನಿ ಗೊತ್ತು ಹಿಂಗೆ, ಹಿಂಗೆ ಹಾಕ್ತೀನಿ ಗೊತ್ತು ಹಿಂಗೆ.
ಎಲ್ಲ ಶರಣ, ಅವ್ನು ಚಿಕ್ಕ ಹುಡುಗಲೇ ಅವನ. ಏ ಶರಣ, ನನ್ನ ನೋಡಲೇ, ಅವ್ನು ಚಿಕ್ಕ ಹುಡುಗಲೇ, ಅವನ ಹಾಳು ಮಾಡ್ತಿ.
ಅಣ್ಣ ಹೇಳಣ್ಣ. ನಾ ಏನು ಮಾಡಿಲ್ಲ ಅಣ್ಣ, ಕರೆನೆ ಏನು ಮಾಡಿಲ್ಲ ಅಣ್ಣ.
ಹಾಂ, ಇಂಥವ್ರನ್ನ ಈ ಎಂತೆಂಥವ್ರನ್ನ ಹಾಳು ಮಾಡಿದಿಲ್ಲ ನೀನು?
ನಾ ಏನು ಮಾಡಿಲ್ಲ ಅಣ್ಣ.
ಯಾಕೆ ನುಡುಕ್ತಿದ್ಯಾ?
ನಾ ಏನು ಮಾಡಿಲ್ಲ ಅಣ್ಣ ಅದಕ್ಕಲ್ಲಿಗೆ. ಇಲ್ಲ ಅಣ್ಣ.
ಮಾಡಿಲ್ಲೇನೋ ನೀನು? ಹೌದಾ, ಬಿಡು.
ಹಾಂ, ಆಯ್ತು ಅಣ್ಣ.
ಓಕೆ, ಹಾಂ, ಟಾಟಾ. ಹಾಂ ಹಾಂ, ಓಕೆ.
Bye bye, tata.
ಮತ್ತೆ ಹಾಳು ಮಾಡಿದ್ದೀನಿ ನೀನು ಅವನಿಗೆ.
ಏ ಇಲ್ಲ ಅಣ್ಣ.
ಮತ್ತೆ ಹಿಂಗೆ ಅಂತಿದ್ದೀನ, ಕರಿತಿದ್ದೇನಾ?
ಏ ಇಲ್ಲ ಅಣ್ಣ. ಏ ಇಲ್ಲ ಅಣ್ಣ, ಏನು ಮಾಡಿಲ್ಲ ಅಣ್ಣ.
ಹೌದಾ, ಆಯ್ತು. ಅಲ್ಲ ಒಂದು ಹಾಯ್ ಮಾಡಲ್ಲಿ, ಅಲ್ಲೇ ಒಂದು ಹಾಯ್ ಮಾಡು.
ಹಾಂ, ಇಲ್ಲ ಅಣ್ಣ. ಹಾಂ,
ಹಾಯ್ ಹಾಯ್. ಯಾರು ಅವರಲ್ಲಿ
ನಂಗೆ ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ದಿರ ಹಾಯ್ ಮಾಡ್ತೀನಾ?
ಮತ್ತು ನೀನೇ ಹೇಳಿದಣ್ಣ.
ಏ ನಮ್ಮ ಕ್ಯಾಮ್ರಲ್ಲೇ.
ಹೇಗ?
ಹಾಂ, ಅದು ಸೀರಿಯಲ್ ಮಾಡ್ತಿದ್ರಿ. ಹಾಂ ಹಾಂ ಹಾಂ, ಎಲ್ಲಿಗೆ ನಾನು?
ಹಾಂ, ಮನೆಗೆ ಹೋಗ್ತೀನಿ. ಮನೆಗೆ ಹೋಗ್ತೀನಿ.
ಹಾಂ, ಆಫ್ ಮಾಡಲಿ. ಯಾಕೆ ಗಾಂಜಾ ಕಲ್ಸ್ಕೊಟ್ಟಿದ್ದು? ಏನು ಏನು ನಗ್ತಿದ್ಯಾಕೆ?
ಯಾರು
ಗಾಂಜಾ ಏನು ಕಲ್ಸ್ಕೊಟ್ಟಿದ್ದೀನಿ ನಿನಗೆ?
ಯಾರು? ನಾನು ಎಲ್ಲಿಂದ ಬಂದಿರೋದು?
ಹಾಂ, ಈ ಕಡೆ ಬಾ ಇಲ್ಲಿ. ಯಾರು? ಯಾಕೆ ಬರಲ್ಲೇ ಅಂಗಡಿ ಮುಂದ್ಗಡೆ ಬರಲ್ಲೇ, ಅಂಗಡಿ ಮುಂದೆ ಬಾ, ಇಲ್ಲಿ ಬಾ.
ಅಂಜನಾ ಏನ್
ಆರಾಮಾಗಿ ಏನು ಇಲ್ಲಿ ನಾನು ಚಾಪೆ ಹಾಕೊಂಡು ಮಲ್ಗಕ್ಕೆ ಬಂದಿದ್ದೀನ?
ಅವ್ನ್ ಯಾವನಂತಾನೆ ಗೊತ್ತಿಲ್ಲಪ್ಪ.
ಯಾರು ಯಾರು ಹುಡುಗ?
ಯಾರು ಹುಡುಗ?
ಇರಿ ಒಂದ್ ನಿಮಿಷ,
ಆ ಹುಡ್ಗನ ಯಾರಂತ ಗೊತ್ತಿಲ್ಲ.
ಹಾಂ, ಕರ್ಸಕ್ ಮೀಟ್ರಿ ಮೀಟ್ರು ಮೀಟ್ರಿ ಇಲ್ವಾ ನಿನಗೆ?
ಒಂದ್ ನಿಮಿಷ ಪೊಲೀಸ್ನ ಕಳಿಸ್ತೀನಿ, ಪೊಲೀಸ್ನ
ಪೊಲೀಸ್ ಯಾರು? ನೀನು ನೋಡಿದ್ರೆ ಗೊತ್ತಾಗಲ್ವಾ ನೀನು ಗಾಂಜಾ ಹೊಡೆ ಒಂಥರ ಇರೋದು?
ಏ ಯಾರೋ ಕಳ್ಸಿದ್ ನಿನಗೆ?
ಗಾಂಜಾ
ನೀನು ನೋಡಿದ್ರೆ ಗೊತ್ತಾಗಲ್ವಾ ಇವ್ನು ಗಾಂಜಾ ಹೊಡೆ ಒಂಥರ ಇದ್ದಾನೆ?
ಅಲ್ಲಿ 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 ಇವ್ರು ಕಳಿಸ್ತಾರಂದೆ.
ಏಯ್ ಏಯ್, ಜಾಸ್ತಿ ಮಾಡ್ತಿದ್ರ ನೀವು ದೇವ್ರಾಣೆ.
ಅವನು ನನ್ನ ಕಳಿಸ್ತಿದ್ದಾನೆ. ಏ ಇಲ್ಲಿ ಯಾರು ಹೊಡಿಯಲ್ಲಪ್ಪ ಅಣ್ಣ,
ಯಾರು? ನಾನು ನಾನು ಗಾಂಜಾ ಆ ಮಾತೆ
ನನ್ನ ಇನ್ನ ನೋಡಿಲ್ಲ ನೀನು, ನನ್ನ ಇನ್ನ ನೋಡಿಲ್ಲ. Man in black, man in black.
ಇಲ್ಲಿ ಯಾರು ಹೊಡಿಯಲ್ಲ ದೇವ್ರನೇ, ಸುಮ್ಮನೆ ಅಲ್ಲ.
ಪ್ರೊಫೆಷನಲ್ ಡ್ಯಾನ್ಸರು. ವಿಡಿಯೋ ತೋರಿಸ್ಲಾ?
Professionally ಏನು ಡ್ಯಾನ್ಸರ್ ಗಾಂಜಾ ಹೊಡಿಲ್ವಾ?
ಮಾತು ಕರೆಕ್ಟಾಗಿ ಮಾತಾಡಿ ಹೇಳ್ತಾ ಇದ್ದೀನಿ ನಾನು.
ಕರೆಕ್ಟಾಗಿ ಚಾಪೆ ಹಾಕೊಂಡು ಮಾಡ್ತೀನಿ ಇರು ನಿನಗೆ. ಮಲ್ಕೊಂಡ್ಬಿಟ್ಟು ಒಂದು ಟೇಬಲ್ ಹಾಕೊಂಡು ಏನಾದರೂ ಮಾತಾಡಿ ತಿಂಡಿ ಗಿಂಡಿ ತರ್ತೀನಿ, ಸ್ವಲ್ಪ ದೂರ ಇರು ನೀನು.
ಇಲ್ಲಿ ಯಾವನಂತವನಿಲ್ಲ, ಇಲ್ಲಿ ಯಾವನಂತವನಿಲ್ಲ, ಸರಿನಾ?
ನೀವು ದೂರ ಇರಿ. ಎಲ್ಲಿಂದ ಬಂದಿರೋದು?
ನಮ್ಮ ಹುಡುಗರು ಯಾವನು ಗಾಂಜಾ ಹೊಡೆಯಲ್ಲ.
ಇದು ಪೊಲೀಸ್ನ ಕಳ್ಸ, ಪೊಲೀಸರ ಹತ್ರ ಮಾತನಾಡಿ.
ಏಯ್, ಇಲ್ಲಿ ಇಲ್ಲಿ ನಿನ್ಕೋ ನೀನು, ಯಾಕೆ ಹಂಗೆ ಮಾತಾಡೋಕೆ ಬರಲ್ಲ ನಿನಗೆ?
ಸರಿ ಅಪ್ಪ, ನಾವು ಗಾಂಜಾ ಹೊಡಿತೀವಪ್ಪ.
ಪೊಲೀಸನ್ನೇ ಕಳ್ಸಿ, ಅವ್ರ ಹತ್ರ ಮಾತಾಡಿ.
ಕಟ್ ಮಾಡು ಬೇಗ, ಬೇಡ ನಾವು ಬೇಡ, ಪ್ರ್ಯಾಂಕ್ ಮಾಡಿದ್ದು ನಾವು ಪ್ರ್ಯಾಂಕ್ ಮಾಡಿ.
ಬೇಡ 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 ಬೇಡ, ನಿಮ್ಗೆಲ್ಲ ಅವ್ರು ಹೇಳಿದ್ರೆ ಬೇಡ.
ನಮ್ಮ ಚಾನಲ್ ಇದೆ, ನಮ್ಮ ಚಾನಲ್ ಇದೆ ಕಣೋ. ಕಟ್ ಮಾಡು ಬೇಗ, ಬಂದ್ಬಿಡ್ತಾರೆ. ಪ್ರೊಫೆಷನಲ್ ಡ್ಯಾನ್ಸರ್ ನಮ್ಮ ಹುಡುಗ.
ಅಲ್ಲ ಗಾಂಜಾ ಅಂತ ಅಲ್ಲ, ಆ ಹುಡುಗ ನೋಡ್ರೆ ಪಾಪ ಚಿಕ್ಕ ಹುಡುಗ
ಯಾವ ಹೌದು, ಅವು ತಮಾಷೆ ಮಾಡಿದ್ದು ಹೌದು. ದಯವಿಟ್ಟು ಕ್ಷಮಿಸಿ.
ಅಲ್ಲ, ಗಾಂಜಾ
ನಾನು ಟಕ್ಕಂತ ಅಬ್ಸರ್ವ್ ಮಾಡಿಲ್ಲ. ಅಲ್ಲೋದ್ಮೇಲೆ ಕೋಲ್ ಏನಪ್ಪ ಈಗ ಜಸ್ಟ್ ಮನೇಲಿ ನೋಡ್ಕೊಂಡು ಬಂದೆ ನಾನು, ನೋಡ್ಕೊಂಡೇ ಬಂದೆ ಬಕ್ರ ಮಾಡಿದ್ದೆಲ್ಲನ.
ಹೌದು, ನಮ್ಮ ವಿಡಿಯೋನಾ?
ಗಾಂಜಾ ಮಾತೆಲ್ಲ ಮಾತಾಡೋಣ.
ನಮ್ಮ ವಿಡಿಯೋ ನೋಡ್ಕೊಂಡು ಬಂದವ್ರು ಇವರು.
ಅದಕ್ಕೆ ನಾವು ನೀವು ಹೇಳೋಷ್ಟು ಮುಂಚೆ ನಾನು ಹೇಳಿದ್ದು ಪ್ರ್ಯಾಂಕ್ ಮಾಡ್ತಾ ಇರೋದು ಬೇರೆ ಅಂದ್ಬಿಟ್ಟು.
ಸೊ ಇವ್ರು ಯಾರು ಆ ಥರ ಇಲ್ಲ, ಒಳ್ಳೆ ಡ್ಯಾನ್ಸರ್ ಇವರು. ಗೊತ್ತಿಲ್ಲ, ನಾನು ನೋಡಬೇಕು, ಇನ್ನು ನೋಡಿಲ್ಲ. ಇವ್ರು ಹೇಳ್ತಾರೆ ಡ್ಯಾನ್ಸರ್ ಅಂದ್ಬಿಟ್ಟು. ಏನು ಡ್ಯಾನ್ಸ್ ಕ್ಲಾಸ್ ಇದೆಯಾ ನಿಮ್ಮದು?
ನಾನು ತಗೊಳ್ತೀನಿ ಡ್ಯಾನ್ಸ್ ಕ್ಲಾಸಸ್.
ಹೌದಾ, ಎಲ್ಲಿ?
ಅಂದರೆ ಲೈಕ್ ಇವಾಗ ಪ್ರೈವೇಟಾಗಿ ತೊಗೊಳ್ತೀನಿ, ಅಂದರೆ ಮನೆಯಲ್ಲಿ ಮಕ್ಳು ಇರ್ತಾರಲ್ಲ, ಸೊ ಪ್ರೈವೇಟ್ ಕ್ಲಾಸಸ್ ತೊಗೊಳ್ತೀನಿ.
ಹ್ಞೂ, ಸೊ ಆಲ್ the best, ನಿಮ್ಮ ಫ್ಯೂಚರ್ ಸಕ್ಸಸ್ಫುಲ್ ಆಗಲಿ. ದಯವಿಟ್ಟು ಕ್ಷಮಿಸಿ ಸರ್, ನಾನು ತಮಾಷೆ ಮಾಡಿದ್ದು.
ಹಾಂ, ಈಗ ಜಸ್ಟ್ ನಿಮ್ದು ನೋಡ್ತಾ ಇದ್ನಲ್ಲ.
ಅಣ್ಣ ವಿಡಿಯೋ ನೋಡ್ಕೊಂಡು ಬರ್ತಾವ್ರೆ.
ಏನು ಚಾನಲ್ ನಿಮ್ಮದು?
ತರಲೆ ನನ್ನ ಮಕ್ಕಳು. ಅಣ್ಣ ನಮ್ಮ ವಿಡಿಯೋ ನೋಡ್ತಾವ್ರೆ. ಅಣ್ಣ
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ. ಆಗೋಲ್ಲ ಇದು ಕಮೆಂಟ್ ಕಮೆಂಟ್ ಪಕ್ಕ ಮಾಡಬೇಕು.
ಕಾಮೆಂಟ್ ಪಕ್ಕ ಮಾಡಬೇಕು. ಅದರಲ್ಲಿ ಇನ್ನೊಂದು ಡೇರ್ಗಳು ಕೊಡ್ಬೇಕು ತಾವು,
ಹೌದು ಸರಿ ಸರ್, ಬರ್ತೀರಿ.
ಚೆನ್ನಾಗಿರುತ್ತೆ ನಿಮ್ದು.
ಹ್ಞೂ ಸರ್, ತುಂಬ thanks.
ಆ ಎಳ್ನೀರ್ಗಲ್ದು ಮಾಡಿದ್ದು ಸರಿಯಾಗಿತ್ತು.
ಹಾಂ ಇಲ್ಲ ಮಾಡಿದ್ದು ಅದೇ ಏರಿಯಾದಲ್ಲಿ.
ಇಲ್ಲಿ ಆ ಗ್ರಂಥಿನ ಪಕ್ಕದಲ್ಲಿ
ಹೌದು. ಏ ಯಾರ ಇವನೇನಾ? ಹಾಂ ಬಾ ಇಲ್ಲಿ.
ಏನಣ್ಣ?
ಯಾಕೆ ಗಾಂಜಾ ಕಳ್ಸ್ಕೊಡೋದು?
ಏ ಗಾಂಜಾ ನಾನೆಲ್ಲ, ನಾ ಇಲ್ಲಿ ಗಾಡಿ ಕೆಲಸ ಮಾಡ್ತೀನಿ.
ಏ ನೀನು ಗಾಂಜಾ ಕಳ್ಸ್ಕೊಟ್ಟಿದ್ಯಾ ಲೇ?
ನಮ್ಮ ತಾಯಣಗೆಲ್ಲ ಈ ಬಿಟ್ಟು ಕೆಲಸ ಮಾಡ್ತೀನಿ, ಇಲ್ಲೇ ಇರೋದು ಬಾ.
ಇರು ಒಂದ್ ನಿಮಿಷ ಇರು, ಒಂದ್ ನಿಮಿಷ.
ಏಯ್
ಯಾರೋ ಕಳ್ಸ್ಕೊಟ್ಟಿದ್ದು?
ಏಯ್ ಏನಕ್ಕೆ ಹಚ್ತೀಯ?
ನಮ್ಮ ಓನರ್ ಫೋನ್ ಹಚ್ತೀನಿ.
ಭಯನಾ ನಿನಗೆ?
ನಮ್ಮ ತಾಯಣ ನಾನು ಗಾಂಜಾ ಕೆಲಸ ಮಾಡಲ್ಲ.
ನೀನು ಗಾಂಜಾ ಕೆಲಸ ಮಾಡೋ ಥರ ಇದೆಯಾ ನೀನು?
ನಾನು
ಗಾಂಜಾನ ನೋಡು, ಅವನು ಕುಡ್ಸಿ ಹಾಳು ಮಾಡಿಕ್ಕಿದ್ಯಾ ಅವನ್ನ.
ಗಾಡಿ ಕೆಲಸ ಮಾಡ್ತೀನಿ ಅಣ್ಣ. ನಮ್ಮ ತಾಯಣ ನಾನು ಯಾವ ಕೆಲಸ ಇಲ್ಲ ಅಣ್ಣ, ಬೇಕಾದ್ರೆ ಡೌಟ್
ಲೇ ಮೋಸ ಮಾಡಬಾರ್ದು ಮಪ್ಪ, ಚಿಕ್ಕ ಮಕ್ಳು ಕಣ, ಓದೋ ಹುಡುಗರು.
ಅಣ್ಣ. ನನಗೆ ತಾಯಿ ತಂದೆ ಇಲ್ಲ ಅಣ್ಣ, ಯಾಕೆ ಇಲ್ಲೇ ನನ್ನ ಫ್ಯಾಮಿಲಿ ಐತೆ, ಬೇಕಾದ್ರೆ ಕೇಳ್ಬಣ್ಣ.
ಅಯ್ಯೋ ನೀನು ಗಾಂಜಾ ಕಳ್ಸ್ಕೊಡ್ತೀಯ?
ಇಲ್ಲ ಅಣ್ಣ, ನಮ್ಮ ತಾಯಣಿಗಿಲ್ಲ ಅಣ್ಣ.
ತಿರುಗು ತಿರುಗು ಹಿಂದ್ಗಡೆ ತಿರುಗು.
ಅಣ್ಣ ನಮ್ಮ ತಾಯಣಿಗಿಲ್ಲ ಅಣ್ಣ, ಹೊಡಿಬೇಡ ಹೇಳಿದ್ದೀನಿ. ನಮ್ಮ ತಾಯಣಿಗಿಲ್ಲ, ನಮ್ಮ ತಾಯಣಿಗೆ ಅಣ್ಣ, ನಮ್ಮ ತಾಯಣಿಗೆ ಹೊಡೆದಿಲ್ಲ.
ಲೇ ತಿರುಗು, ಸುಳ್ಳು ಹೇಳಿ.
ಬೇಕಾದ್ರೆ ನಮ್ಮ ಫ್ಯಾಮಿಲಿ ನಮ್ಮ ತಾಯಣಿಗಿಲ್ಲ ಅಣ್ಣ, ನಾನೇ ಕೊಡ್ಸಿಲ್ಲ
ಇಲ್ಲ ನೀನು ತಿರುಗು. ಏಯ್ ತಿರುಗು, ಏಯ್ ತಿರುಗಲೇ. ಏಯ್ ಫೋನ್ ಮಾಡಿದಾಗ ಮೊಬೈಲ್ ಕಿತ್ಕೋತೀನಿ ಲೇ.
ಇರೋಣ. ನಮ್ಮ ಓನರ್ ಫೋನ್
ಏಯ್ ಈ ಹಿಂದ್ಗಡೆ ತಿರ್ಸಲೇ ಇವನಿಗೆ, ತಿರ್ಸು,
ಏಯ್ ತಿರ್ಗಾ ಆ ಕಡೆ ಒಂದ್ ನಿಮಿಷ. ಏ ಹಿಂಗೆ ನಿಂತ್ಕೊಳ್ಳೋ, ಬಿದ್ದೋಗ್ಬಿಟ್ಟಿಯಾ?
ತಿರುಗು.
ಅಣ್ಣ. ನಾನು ಅಣ್ಣ ಹೊಡಿಬೇಡ ಅಣ್ಣ. ಅಣ್ಣ ನಮ್ಮ ತಾಯಣ ನಾನು ಕಲ್ಸಿಲ್ಲ ಅಣ್ಣ, ನಾನು ಕಲ್ಸಿಲ್ಲ, ನಮ್ಮ ತಾಯಣ ಕಲ್ಸಿಲ್ಲ. ನಮ್ಮ ಫ್ಯಾಮಿಲಿ ಅವ್ರಿಗೆ ಕೇಳಬಲ್ಲಿ ಯಾರು ಬಾರ.
ಹೊಡಿ ಹೊಡಿ.
ಗಾಂಜಾ ಕಳ್ಸ್ಕೊಟ್ಟಿಲ್ಲ ನೀನು, ಗಾಂಜಾ ಕಳ್ಸ್ಕೊಟ್ಟಿಲ್ಲ.
ನಮ್ಮ ತಾಣ ಗಾಂಜಾ ನನಗೆ ಗೊತ್ತಿಲ್ಲ, ಗಾಂಜಾನ ಗೊತ್ತಿಲ್ಲ ನನಗೆ.
ಗಾಂಜಾ ಗಾಂಜಾ ಅಂದ್ರೆ ಏನು ಗೊತ್ತಾ? ನೋಡಿ ಹಿಂಗೆ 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 ನನಗೂ ಗೊತ್ತಿಲ್ಲ, ಹಿಂಗೆ ಹೆಂಗೋ ಇರುತ್ತಂತೆ. ಇಲ್ಲಿ ನೋಡು, ಹಿಂಗೆ ಹೆಂಗೋ ಇರುತ್ತಂತೆ ಹಿಂಗೆ.
ಯಾರೋ ಬರ್ತಾರ, ಹೊಡೆದು ಬಿಟ್ರೆ ನಮ್ಗೆ.
ಇಲ್ಲಿ ನೋಡು ಹಿಂಗೆ. ಅಲ್ಲಿ ಕ್ಯಾಮ್ರಾ ಇಟ್ಟಿದ್ರಿ ನಾವು.
ಓ ಭಯ ಆಗ್ಬಿಡ್ತಪ್ಪ ಸುಮ್ಮನೆ ಸರಿ.
ಓ ಯಾರು ನಮ್ಮ ಚಾನಲ್ ಇರೋದು ಒಂದು ಹಾಯ್ ಮಾಡು.
ಹಾಯ್ ಅಪ್ಪ ಸ್ವಾಮಿ.
ಇಲ್ಲ ಇಲ್ಲ, ಇದು ನಮ್ಮ ತರಲೆ ನನ್ನ ಮಕ್ಕಳ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತೇಳು.
ತರಲೆ ನನ್ನ ಮಕ್ಕಳು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡಿ?
ಅದೇ
ಹಾಂ, ಸಬ್ಸಾರ್ ಮಾಡಿ, ಸಬ್ಸಾರ್ ಮಾಡಿ. ಹೈ ಹೈ ನಿನ್ಕೊಳ್ಳಿ, ನಿನ್ಕೊಳ್ಳಲ್ಲಿ ಓಡೋಗ್ತೀಯ?
ಏನಣ್ಣ ಏನಣ್ಣ
ಗಾಂಜಾ ಕಳ್ಸ್ಕೊಡೋದು ನಮ್ಮ ಹುಡುಗನಿಗೆ, ಅವನಿಗೆ ಗಾಂಜಾ ಕಳ್ಸ್ಕೊಡ್ತೀಯ?
ಯಾರಿಗೆ? ಏ ಇಲ್ಲ ಅಣ್ಣ, ನಾನು ಮೆಡಿಕಲಿಂದ ಇವಾಗ ಬರ್ತಾ ಇದೀನಿ.
ಏಯ್ ಓಡಿದ್ರೆ ಬಿಡ್ತೀನಿ ನಿನಗೆ. ಗಾಂಜಾ ಕಳ್ಸ್ಕೊಡ್ತೀಯ ಇವನಿಗೆ?
ಯಾರಿಗೆ?
ಹಾಂ, ಗಾಂಜಾ ಕೊಟ್ ನಮ್ಮ ತಮ್ಮಲ್ಲಿ ಗಾಂಜಾ ಕಳ್ಸ್ಕೊಡ್ತೀಯ?
ಯಾರು ಇವನು? ಯಾರು ಇವನು? ಯಾರಣ್ಣ? ಏ ಯಾರಂತ ಗೊತ್ತಿಲ್ಲ ಹೋಗೋಣ.
ಏ ಯಾರೋ ಕಳ್ಸ್ಕೊಟ್ಟಿದ್ ನಿನ್ಗೆ?
ಬಾರಲ್ಲಿ ಎಲ್ಲೋಗ್ತಿದ್ಯಾ?
ಏ ಯಾರಂತ ಗೊತ್ತಿಲ್ಲ ಅಣ್ಣ.
ಭಯ ನಿನ್ ತಪ್ಪು ಮಾಡಿ.
ಇಲ್ಲ ಇಲ್ಲ,
ಸೂಪರ್ ಆಗಿತ್ತು. ಇನ್ನೊಂದ್ಸತಿ ಕೊಡಿ ಬ್ರೋ. ಅದು
ನೀನ್ ಯಾರಪ್ಪ?
ಏಯ್ ಏಯ್ ನಿನ್ಕೊಳ್ಳ, ನೀನು ತಪ್ಪು ಮಾಡಿಲ್ಲ ತಾನೆ?
ಹಿಂಗೆ ಎಳಿತಾರಲ್ಲ ಅದು ಕೊಡಿ ಬ್ರೋ.
ಇಲ್ಲ, ಇವ್ ನೀವ್ ಯಾರು?
ಮತ್ತೆ ಯಾಕೆ ಓಡ್ತಿದ್ಯಾ? ನಾವು ಯಾರ? ನಿನ್ಗೆಲ್ಲ ಡೀಟೇಲ್ ಕೊಡ್ತೀನಿ ನಿನಗೆ, ನಾವು ಯಾರು ಏನು ಹೊಡ್ದಾಕ್ಬಿಡ್ತೀನಿ.
ಏ ಇಲ್ಲ ಅಣ್ಣ, ಇವಾಗ ಮೆಡಿಕಲ್ಗೆ ಹೋಗ್ಬಿಟ್ಟು ಬೇಕಾರೆ ನೋಡಿ ಬೇಕಾರೆ.
ಗಾಂಜಾ ಕಳ್ಸ್ಕೊಡ್ತೀಯಾ? ಹಾಂ
ಇಲ್ಲ ಇಲ್ಲ, ಗ್ಯಾರಂಟಿ ಇಲ್ಲ, ನನಗೆ ಗೊತ್ತಿಲ್ಲ.
ಏ ಅವ್ನಿಗೇನು ಹೆಂಗವನು ನೋಡ, ಅವ್ನಿಗೇನು ಗೊತ್ತಿಲ್ಲ ಅವನು.
ಏನು?
ನೀನ್ ಯಾಕೋ ಅಷ್ಟು ಗೊತ್ತಾಗಲ್ಲ ನಿನಗೆ?
ಏಯ್ ನಿನ್ಕೊಳ್ಳಲ್ಲ.
ತೆಗೆದ್ ಬಿಟ್ನಂದ್ರೆ ಗಾಂಜಾ ಕಳ್ಸ್ಕೊಡ್ತೀಯ?
ಏ ಗುರು, ಯಾಕೆ ಗುರು?
ಹಾಕ್ಬಿಟ್ಟು ಇದ್ರಲ್ಲೇ ನೇಣು ಹಾಕ್ಬಿಡ್ತೀನಿ ನಿಂಗೆ.
ಹಾ ಹೋಗ್ ಹೋಗ್ ಸುಮ್ಮನೆ.
ಏಯ್ ನಿನ್ಕೊಳ ಅಲ್ಲಿ.
ಏಯ್ ನಿಂತ್ಕೋ, ಇಲ್ಲೇ ಇಲ್ಲೇ ನಿಂತ್ಕೋ,
ಏಯ್ ಗಾಂಜಾ ಯಾಕೆ ಕಳ್ಸ್ಕೊಟ್ಟಿದ್ದು ಅವನಿಗೆ?
ಅಣ್ಣ ಬಂದಿಲ್ಲ ಅಣ್ಣ, ನೀವು ಯಾರಂತ ಗೊತ್ತಿಲ್ಲ ನಮಗೆ.
ಮಾತಾಡ್ತಾ ಇದೀನಿ ತಾನೆ.
ನಾವ್ಯಾರಂತ ಗೊತ್ತಿಲ್ವಾ ನಿನಗೆ? ಹಾಂ, ನಾವ್ ಯಾರಂತ ಗೊತ್ತಿಲ್ಲ.
ಹಾ ಯಾರು ನೀವು? ಇಲ್ಲ ಗೊತ್ತಿಲ್ಲ, ಹೋಗಿ.
ನಾವ್ ಯಾರಂತ ಗೊತ್ತಾದ್ರೆ ನೀನು ಇಲ್ಲಿರಲ್ಲ, ಹೇಳ್ತಾ ಇದ್ದೀನಿ.
ನಾನು ಯಾರಂತ ಗೊತ್ತಾದ್ರೆ ನೀವಿರಲ್ಲ.
ಏನ್ರಿ? ಏಯ್ ನೀನೇನು ದೊಡ್ಡ ಇವನ್ ಪುಡಂಗ ನೀನು,
ಏ ಹೋಗಿ.
ಹೋಗ್ಬೇಡ ಇವಾಗ, ಹಾಕೊಂಡು ಜಡ್ದ ಅಂದ್ರೆ ನಿನ್ಗೆ ಗಡ ಇಕ್ತೀನಿ ಇವಾಗ.
ನೀನೇನು ದೊಡ್ಡ ಪುಡಂಗ ನೀನು, ಹಾಂ ದೊಡ್ಡ ದೊಡ್ಡ ಪುಡಂಗ ನೀನು. ಗಾಂಜಾ ಕಲ್ಸ್ಕೊಟ್ಬಿಟ್ಟು ಮಕ್ಕಳನ್ನೆಲ್ಲ ಹಾಳು ಮಾಡ್ತೀಯ ನೀನು.
ಯಾರಪ್ಪ ನೀನು?
ಕೊಡಿ ಅಣ್ಣ, ಅದು ಹಿಂಗೆ ಎಳಿತಾರಲ್ಲ ಅದನ್ನ ಕೊಡಿ ಅಣ್ಣ.
ಹಾಂ ಏಯ್ ಮಾಡ್ತೀನಿ ತಡಿ ನಿನಗೆ ಐತೆ ಸಾಯಂಕಾಲ.
ನಿನ್ಗೆ ಐತೆ ಬಾ ನಿನ್ಗೆ
ಏ ಸುಮ್ಮನೆ ಹೋಗ್ ಗುರು.
ಏಯ್ ನೀನು ಕೊಡಲ್ಲಿಲ್ಲ, ಓಡೋದ್ರೆ ಐತೆ ನಿನಗೆ.
ಏ ಹೋಗ್
ಗಾಂಜಾ ಕಲ್ಸ್ಕೊಟ್ಬಿಟ್ಟು ಮಾತಾಡ್ತೀಯ ನೀನು.
ಹೊಗೆ ಸೊಪ್ಪು ಹಾಕ್ಬಿಟ್ಟು ನಿನ್ಗೆ ಒಂದ್ ಬರೆ ಹಾಕ್ತೀನಿ.
ಹಾಂ ನೀನು ಎಲ್ಲಾದರೂ ಹೋಗಲೇ, ಗಾಂಜಾ ಯಾಕೆ ಕಲ್ಸ್ಕೊಡ್ತೀಯ ಅವನಿಗೆ?
ಗುರು, ಇಲ್ಲಿ ನೋಡ್ ಗುರು, ಇವಾಗಿನ ಅಂಗಡಿಗೆ ಹೋಗ್ಬಿಟ್ಟು ತಗೊಂಬಿಟ್ಟು ಬರ್ತೀನಿ ನಾನು.
ಗಾಂಜಾ ಸಪ್ಲೈ ಮಾಡೋವನ ನೀನು?
ಹಂಗೆ ಅವನೇ ಅವನು
ಯಾಕೆ ಗಾಂಜಾ ಸಪ್ಲೈ ಮಾಡೀನಿ ಅಣ್ಣ?
ಒಳ್ಳೆ ಗಾಂಜಾ ಹೊಡೆಯೋ ಥರನೇ ಇದ್ದಾನೆ ಇವನು.
ನೀನು ಅಣ್ಣ ಒಂದು ಗುತ್ತಕ್ಕೆ ಒಂದು ಸಿಗರೇಟ್ ಸೇದಿಲ್ಲ ಅಣ್ಣ ನಾನು.
ಹುಟ್ಟಾಗ ಸಿಗರೇಟ್ ಸೇದಿಲ್ಲ, ಗಾಂಜಾ ಮಾತ್ರ ಚೆನ್ನಾಗಿ ಹೊಡಿತೀಯ.
ಹಾಂ ಸಿಗರೇಟ್ ಸೇದಿಲ್ಲ ಅಂದ್ರೆ ಗಾಂಜಾ ಹೊಡಿಯಣ್ಣ.
ಏಯ್ ನನ್ನ ಹತ್ರ ಎಲ್ಲ ಇಟ್ಕೊಂಡ್ರೆ ತಾಗದಿದು ಗೂರ್ಸ್ಬಿಡ್ತೀನಿ.
ಅಣ್ಣ ಹೇಳ್ತೀನಿ ಕೇಳೋ, ತಪ್ಪಿದ್ರೆ ಒಪ್ಕೊಂತೀನಿ, ತಪ್ಪಿಲ್ಲ ಅಂದ್ರೆ ಏನು ಇದು ಮಾಡಕ್ಕೆ ಒಪ್ಕೊಂಡ ಅಣ್ಣ?
ಏನು ಮಾಡ್ತೀಯಾ?
ಏನ್ ಮಾಡ್ತೀ? ನೀವೇ ಮಾಡ್ತೀರಾ?
ಏನೇನು ಮಾಡ್ತೀಯಾ?
ನೀವೇ ಮಾಡ್ತೀರಾ?
ನಾವೇನು ಮಾಡ್ತೀನಾ?
ಹಾಂ
ನಾವು ಅಲ್ಲಿ 7 ಕೋಟಿ ಕನ್ನಡಿಗರು ನೋಡ್ತಾವ್ರ, ಅವ್ರಿಗೆ ಹೇಳ್ಬಿಡ್ತೀನಿ.
ಯಾರು
ಅಲ್ಲಿ ನಾ 7 ಕೋಟಿ ಕನ್ನಡಿಗರು ನೋಡ್ತಾವ್ರ, ಅವ್ರಿಗೆ ಹೇಳ್ಬಿಡ್ತೀನಿ.
ಯಾರು ನೋಡ್ತಾರೆ?
ಹಾಂ, ಗಾಂಜಾ ಕಲ್ಸ್ಕೊಟ್ಟವನೆ. ನೀವು ಇದ್ರ ಅವ್ರ ಜೊತೆ?
ನಾವು ಹೋಗ್ತೀವಿ, ಅದೇ ಕೇಳ ಏನಾಯ್ತಂತ.
ನೀವು ಗಾಂಜಾ ಕಳ್ಸ್ಕೊಟ್ಟಿದ್ದೀರಾ?
ಹಾ ನಾನು ಏನಿಲ್ಲ ಅಣ್ಣ, ಮತ್ತೆ ನನ್ನ ಇದು ಮಾಡ್ಬಾರ್ದು
ಇರೋ ನಿಮಿಷ ಇರೋ, ನಿಮಿಷ ಇರೋ.
ನಿನ್ಕೋ ಅಲ್ಲಿ 7 ಕೋಟಿ ಕನ್ನಡಿಗರು ನೋಡ್ತಾರಂದ್ರೆ ಗೊತ್ತಾಗ್ತಾ ಇಲ್ವಾ?
ಇಲ್ಲ ಅಣ್ಣ,
ಅಲ್ಲಿ ನೋಡು, ಅಲ್ಲಿ ಬ್ಯಾಗಲ್ಲಿ ಏನಿದೆ?
ಕ್ಯಾಮ್ರಾನಣ್ಣ.
ಹೌದಾ? ಹಾಯ್ ಮಾಡು.
ಹಾಯ್ ಹಾಯ್
ಪಾಪ ಅರ್ಜೆಂಟಲ್ಲಿದ್ದ.
ಅಣ್ಣ, ಮನೆ ಹತ್ರ ಹೋಗ್ಬೇಕಾಯ್ತು, ನಾಷ್ಟ ಮಾಡಿಲ್ಲ ನಾವು.
ಏಯ್ ನಿನ್ ಸೂಪರ್ ಬಿಡಮ್ಮ. ಹೌದಾ?
ಇಲ್ಲ ಅಣ್ಣ, ಇನ್ನು
ಸಾರಿ ಮಾಡು, ನಾವು ತಮಾಷೆ ಮಾಡಿದ್ದು.
ಇಲ್ಲ ಅಣ್ಣ, ಪರವಾಗಿಲ್ಲ ಅಣ್ಣ. ಅಪ್ಪಿ ನೀನೇ.
ಹೌದಾ? ಹಾಯ್ ಮಾಡು.
ಹಾಯ್ ಹಾಯ್.
ಹಾ ನೋಡು ನೋಡು ನೋಡು,
ಅಣ್ಣ ಇವನು ಹಿಂಗೆ ಎಳ್ಸ್ಬಿಟ್ಟು ಮಲಗಿಸ್ಬಿಟ್ರಣ್ಣ ನನಗೆ.
ಯಾಕೋ ಯಾಕೋ ಅವನಿಗೆ ಗಾಂಜಾ ಎಲ್ಲ ಕಲ್ಸ್ಕೊಡೋದು? ನೋಡು ಅವ್ನು ಗಾಂಜಾ ಹೊಡೆದು ನೋಡಿ ಹೆಂಗ್ ಮಾಡ್ತಾವನ ಅವನು. ಏಯ್ ಯಾರು?
ಯಾರನ್ ಗೊತ್ತಿಲ್ಲಣ್ಣ,
ಏಯ್ ಮಗನೇ, ಏಯ್ ನಿನ್ಕೊಳ್ಳಲ್ಲ, ಏಯ್ ನಾನು ಯಾರಂತ ಗೊತ್ತಾಗುತ್ತೆ ನಿನ್ಗೆ ಇವಾಗ.
ಯಾರ ಗೊತ್ತಿಲ್ಲಣ್ಣ, ಇಲ್ಲಣ್ಣ ಗೊತ್ತಿಲ್ಲಣ್ಣ, ಯಾರಣ್ಣ
ಹಾಕಿದ್ನಂದ್ರೆ ಗಾಂಜಾ ಎಲ್ಲ ಚಿಕ್ಕ ಹುಡುಗರು ಕಳ್ಸ್ಕೊಡ್ತೀಯ.
ದೇವ್ರಣ್ಣ ಗೊತ್ತಿಲ್ಲಣ್ಣ. ನಾನು ಈಗ ಬಂದಿನಣ್ಣ, ನಾನು ಇಲ್ಲ ಅಣ್ಣ, ಇಲ್ಲಿ ಕೆಲಸ ಮಾಡ್ತೀನಣ್ಣ, ನನ್ಗೆ ಗೊತ್ತಿಲ್ಲಣ್ಣ.
ಏಯ್ ಯಾವೂರು ನೀನು? ಏಯ್ ನೀನು ಆದ್ರೂ ಗಾಂಜಾ ಹೆಂಗ್ ಕಳ್ಸ್ಕೊಟ್ಬಿಟ್ಟು?
ದೇವ್ರಣ್ಣ ಗೊತ್ತಿಲ್ಲ ನನಗೆ ಯಾರಂತ, ಯಾರವ್ರು ಯಾರ ನನಗೇನು ಗೊತ್ತಣ್ಣ?
ಹೇಳ್ತಾವನಲ್ಲ
ಏಯ್ ಬಾರಲ್ಲಿ ನಿನ್ಕೊಳ್ಳಲ್ಲ.
ನನಗಿಲ್ಲಣ್ಣ, ದೇವ್ರಣ್ಣ ನನ್ಗೆ ಗೊತ್ತಿಲ್ವಾ?
ಏಯ್ ಇವ್ನು ನನಗೆ ಸೈಕ್ ಏಯ್
ದೇವ್ರನ್ನ ಗೊತ್ತಿಲ್ಲಣ್ಣ ನನಗೆ ಅಂಕುಲ್.
ಇಲ್ಬಾ, ನಿನ್ಗೇನು ಭಯನಾ? ಇಲ್ಬಾ.
ದೇವ್ರಣ್ಣ ನನ್ಗೆ ಗೊತ್ತಿಲ್ಲಣ್ಣ, ನನಗೆ ತಪ್ಪು ಮಾಡಿಲ್ಲ.
ಮತ್ತೆ ಯಾಕೆ ನೀನೇನು ತಪ್ಪು ಮಾಡಿಲ್ಲ ತಾನೆ?
ಹೇಳು ಏನು ಏನಂತಂದಿಲ್ಲ.
ಮತ್ತೆ ಇಲ್ಬಾ ಇಲ್ಬಾ, ಇಲ್ಲಿ ಏನಕ್ಕೆ ನೀನು ತಪ್ಪು ಮಾಡಿದಿರ ಹೋಗ್ತಿದ್ಯಾ?
ನಾನು ಹೋಗಿ ನಾನು ರಸ್ತೆ ನಾನು ಹೋಗತ್ತೀನ, ನನ್ಗೆ ಗೊತ್ತಿಲ್ಲಣ್ಣ.
ಅಲ್ವೋ ಗಾಂಜಾ ಯಾಕೋ ನೀನು ಕಲ್ಸ್ಕೊಡ್ತೀಯಲ್ಲೇ? ನೀನ್ ಹೆಂಗ್ ಎಷ್ಟು ಧೈರ್ಯ?
ದೇವ್ರಣ್ಣ ಗೊತ್ತು, ದೇವ್ರಣ್ಣ ಗೊತ್ತು, ದೇವ್ರಣ್ಣ ಗೊತ್ತಿಲ್ಲ. ನೋಡಿ ಚೆಕ್ ಮಾಡಿ, ಗಾಂಜಾನ ಅಂತ ಕೇಳಿದ್ರು ನೋಡಿ, ಚೆಕ್ ಮಾಡಿ ಅಣ್ಣ, ಚೆಕ್ ಮಾಡು, ಚೆಕ್ ಮಾಡು, ಗಾಂಜಾ ಚೆಕ್ ಮಾಡು ತಗ.
ಈ ಕೈ ಎತ್ತು.
ಇಲ್ಲಣ್ಣ ಕವರ್ ಎಲ್ಲಿದೆ ನೋಡು.
ಅಲ್ಲಿ ಕವರ್
ಇಲ್ಲಿ ಬಾರೋ ನೀನು, ಅಲ್ಲಿ ಯಾಕೋ
ಏ ನನ್ಗೆ ಗೊತ್ತಿಲ್ಲ ಅಣ್ಣ, ನಾನು ಯಾರನ್ನು ಗೊತ್ತಿಲ್ಲ ಅಣ್ಣ, ದೇವ್ರ ನನ್ಗೆ ಗೊತ್ತಿಲ್ಲ.
ಕಿರ್ಚ್ಬೇಡ, ಯಾಕೆ ಕಿರ್ಚ್ತೀಯಲ್ಲೇ?
ಇಲ್ಲಿ ಏನೋ ಇದೆ ಕವರಲ್ಲಿ.
ನೋಡು ಮದನ್, ಇದು
ಇದ್ರ
ಯಾಕೆ ಹಂಗೆ ನಡಕ್ತಿದ್ಯಾ? ಏನಕ್ಕೆ? ಏನಾಯ್ತು ನಿನಗೆ?
ನನ್ಗೆ ಗೊತ್ತಿಲ್ಲ, ನಾನು ಹೋಗ್ಬೇಕಣ್ಣ, ನಾನು ಹೋಗ್ಬೇಕು.
ಆಯ್ತು ಬಿಡು, ಅಲ್ಲಿ ನೋಡಲ್ಲಿ. ಆಯ್ತು ಬಾ ಇಲ್ಲಿ, ಇಲ್ಲಿ ನೋಡು, ಇಲ್ಲಿ ಬಾ ಇಲ್ಲಿ ಒಂದು ನಿಮಿಷ.
ಏನಣ್ಣ ನನ್ಗೆ ಗೊತ್ತಿಲ್ಲ ಅಣ್ಣ, ಹೋದ್ ನಾನು ದೇವ್ರ ನನ್ಗೆ ಗೊತ್ತಿಲ್ಲ ಅಣ್ಣ, ಯಾರು ನೀವು? ಏನಂತ ನೀವು?
ಸರಿ ಇಲ್ಲಿ ಬಾರೋ ಇಲ್ಲಿ, ಸರಿ ಇಲ್ಲಿ ಬಾರೋ ಇಲ್ಲಿ, ಲೇ ಗಾಂಜಾ ಬಾರ ಇಲ್ಲಿ. ಹೇಳು.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಾವು ನಿಮ್ಮ ಪ್ರೀತಿಯ ಏನಿಲ್ಲ, ನಮ್ದೊಂದು ಡ್ರೀಮ್ ಇದೆ.
ತರಲೆ ನನ್ನ ಮಕ್ಕಳು
ಆ ಡ್ರೀಮ್ನ ಅಚೀವ್ ಮಾಡೋಕ್ಕೆ ನಿಮ್ಮ ಒಂದು ಸಾಥ್ ಕೇಳ್ತಾ ಇದೀವಿ. 100K subscribers ಮಾಡಿಕೊಡಿ ಆದಷ್ಟು ಬೇಗ. ಎಲ್ಲರಿಗೂ ಶೇರ್ ಮಾಡಿಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಒಂದು 100K subscribe ಮಾಡಿಕೊಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ. ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲು ಒತ್ತಿ.
ಐಕನ್ನ ಒತ್ತಿ ನೋಟಿಫಿಕೇಶನ್.
ಆಮೇಲೆ ಇನ್ನೊಂದು ಇದು ಏನಪ್ಪ, 100K ಮಾಡಿಕೊಟ್ರೆ ಒಂದು ಸ್ವಲ್ಪ ಎನರ್ಜಿ ಬರುತ್ತೆ. ತುಂಬ ಜನ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ please.
ಇಲ್ಲ, ಇದಕ್ಕೆ ಮೇಲೆ ಆಗತ್ತೆ ಇನ್ಮೇಲೆ.
Love you all.
It's pretty cool that I'm alive and have better days. I could walk, see.